ದ್ವಿತೀಯ ಪಿ ಯು ಸಿಯಲ್ಲಿ ಇತಿಹಾಸವನ್ನು ತೆಗೆದುಕೊಂಡಿರುವ ವಿದ್ಯಾರ್ಥಿಗಳಿಗೆ ಸ್ವಾಗತ. ಈಗ ನಿಮ್ಮ ಮಧ್ಯಕಾಲೀನ ಯುಗ ಅಧ್ಯಾಯ ಫೈವ್ ಪಾಯಿಂಟ್ ಒನ್ ದೆಹಲಿ ಸುಲ್ತಾನರು. ನೋಡಿ, ನೀವಾಗಲೇ ನೀವು ಈಗಾಗಲೇ ಒಂದು ಪ್ರಶ್ನೆ ಕೋಟಿಯನ್ನು ಅಂದರೆ ಕ್ವಶನ್ ಬ್ಯಾಂಕನ್ನು ರಿಲೀಸ್ ಮಾಡಿದ್ದಾರೆ. ಆ ಕ್ವಶನ್ ಬ್ಯಾಂಕನ್ನು ಕೂಡ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆ ಕ್ವಶನ್ ಬ್ಯಾಂಕ್ ಮತ್ತು ಈ ಪಠ್ಯಪುಸ್ತಕದಲ್ಲಿನ ಪ್ರಶ್ನೆಗಳಿಗೆ ಉತ್ತರಗಳು ಸಾಕಷ್ಟು ಈ ಪ್ರಶ್ನೆಗಳೇ ಆ ಒಂದು ಪ್ರಶ್ನೆ ಕೋಟೆಯಲ್ಲಿ ಕೂಡ ಇವೆ. ಆ ಪ್ರಶ್ನೆ ಕೋಟೆಯಲ್ಲಿ ಇರುವಂಥ ಬಹು ಆಯ್ಕೆ ಮಾದರಿಯ ಪ್ರಶ್ನೆಗಳು, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ತುಂಬಿರಿ, ಅವನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಾವು ನೋಡೋಣ. ಈಗ ಬಹಳಷ್ಟು ವಿದ್ಯಾರ್ಥಿಗಳು ಪಠ್ಯಪುಸ್ತಕದ ಪ್ರಶ್ನೋತ್ತರಗಳಿಗೂ ಕೂಡ ಕೇಳ್ತಾ ಇದ್ರು, ಅದಕ್ಕೆ ಈ ವಿಡಿಯೋವನ್ನು ಮಾಡ್ತಾ ಇದ್ದು, ಈಗ ಈ ದೆಹಲಿ ಸುಲ್ತಾನರು ಈ ಪಾಠದ ಸಂಪೂರ್ಣ ಪ್ರಶ್ನೋತ್ತರಗಳನ್ನು ನೋಡಿ, ನಂತರ ಮುಂದಿನ ವಿಡಿಯೋಗಳಲ್ಲಿ ಪ್ರಶ್ನೆ ಕೋಟೆಯಲ್ಲಿ ಅಂದರೆ ಕ್ವಶನ್ ಬ್ಯಾಂಕ್ನಲ್ಲಿ ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಪ್ರಶ್ನೆ ಕೋಟೆಯಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳನ್ನು ಕೂಡ ಅವುಗಳ ಉತ್ತರಗಳನ್ನು ಕೂಡ ನಾವು ನೋಡೋಣ. ಈಗ ನೋಡಿ, ಇಲ್ಲಿ ಪಠ್ಯಪುಸ್ತಕದಲ್ಲಿ ಅಭ್ಯಾಸದಲ್ಲಿ ಕೊಟ್ಟಿರುವ ಒಂದು ಪ್ರಶ್ನೆಗಳಲ್ಲಿ ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ ಅಂತ ಪ್ರಶ್ನೆಗಳಿವೆ. ಭಾರತ ಮೇಲೆ ದಾಳಿ ಮಾಡಿದ ಮೊದಲ ಮುಸ್ಲಿಮರು ಯಾರು? ಅರಬ್ಬರು. ಅಲ್ಬೆರೂನಿಯಾದ ಪ್ರಸಿದ್ಧ ಪುಸ್ತಕವನ್ನು ಹೆರ ಹೆಸರಿಸಿ. ಕಿತಾಬುಲ್ ಹಿಂದ್. ಗುಲಾಬಿ ಗುಲಾಮಿ ಸಂತತಿಯ ಸ್ಥಾಪಕರು ಯಾರು? ಕುತುಬುದ್ದೀನ್ ಐಬಕ್. ಖಿಲ್ಜಿ ಸಂತತಿಯ ಸ್ಥಾಪಕರು ಯಾರು? ಜಲಾಲುದ್ದೀನ್ ಖಿಲ್ಜಿ. ದಕ್ಷಿಣದ ದಂಡಯಾತ್ರೆ ಕೈಗೊಂಡ ಅಲ್ಲಾವುದ್ದೀನ್ ಖಿಲ್ಜಿಯ ದಂಡನಾಯಕ ಯಾರು? ಮಲ್ಲಿಕ್ ಕಾಫರ್. ಭಾರತದ ಗಿಣಿ ಎಂದು ಯಾರನ್ನು ಕರೆಯಲಾಗಿದೆ? ಅಮೀರ್ ಖುಸ್ರೋ. ನೋಡಿ, ಇವನ್ನೇ ಕೂಡ ಬಿಟ್ಟ ಸ್ಥಳ ತುಂಬಿ, ಹೊಂದಿಸಿ ಬರೆಯಿರಿ ಮತ್ತು ಬಹು ಆಯ್ಕೆ ಮಾದರಿಯಲ್ಲಿ ಕೂಡ ಇವೇ ಪ್ರಶ್ನೆಗಳನ್ನು ಯೂಸ್ ಮಾಡಿ ಕೇಳ್ತಾರೆ. ತುಘಲಕ್ ಸಂತತಿಯ ಸ್ಥಾಪಕರು ಯಾರು? ಘಿಯಾಸುದ್ದೀನ್ ತೊಘಲಕ್. ತೊಘಲಕ್ ಸಂತತಿಯ ಪ್ರಸಿದ್ಧ ಸುಲ್ತಾನರು ಯಾರು? ಮಹಮ್ಮದ್ ಬಿನ್ ತೊಘಲಕ್. ದೆಹಲಿಯಿಂದ ದೇವಗಿರಿಗೆ ರಾಜಧಾನಿಯನ್ನು ವರ್ಗಾಯಿಸಿದವರು ಯಾರು? ಮಹಮ್ಮದ್ ಬಿನ್ ತೊಘಲಕ್. ಸಾಂಕೇತಿಕ ನಾಣ್ಯವನ್ನು ಜಾರಿಗೊಳಿಸಿದವರು ಯಾರು? ನೋಡಿ, ಮಹಮ್ಮದ್ ಬಿನ್ ತೊಘಲಕ್. ನೋಡಿ, ಅವನನ್ನೇ ಸಂಬಂಧಿಸಿ ಎಷ್ಟೊಂದು ಪ್ರಶ್ನೆಗಳಿವೆ. ದೆಹಲಿಯಲ್ಲಿ ಕುತುಬ್ ಮಿನಾರನ್ನು ನಿರ್ಮಾಣವನ್ನು ಆರಂಭಿಸಿದವರು ಯಾರು? ಕುತುಬುದ್ದೀನ್ ಐಬಕ್. ನೋಡಿ, ಇಲ್ಲಿ ಹನ್ನೊಂದು ಪ್ರಶ್ನೆಗಳಿವೆ. ಪ್ರಶ್ನೆ ಕೋಟೆಯಲ್ಲಿ ಹದಿನಾರು ಪ್ರಶ್ನೆಗಳು ನಮಗೆ ಕಾಣಸಿಗ್ತವೆ. ಅಂದರೆ ಐದು ಪ್ರಶ್ನೆಗಳು ಅಲ್ಲಿ ಎಕ್ಸ್ಟ್ರಾ ಇದ್ದಾವೆ. ಇನ್ನು ಎರಡು ಅಂಕದ ಪ್ರಶ್ನೆಗಳು, ಎರಡು ಪದ ಅಥವಾ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ನೋಡಿ, ಎರಡನೇ ತರೈನ್ ಕದನ ನಡೆದ ವರ್ಷ ಯಾವುದು? ತರೈನ್ ಕದನ ನಡೆದ ವರ್ಷವನ್ನು ನೆನಪಿನಲ್ಲಿಟ್ಕೋಬೇಕು. ಯಾರ ನಡುವೆ ನಡೆಯಿತು? ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾನ್ ನಡುವೆ ನಡೆಯಿತು. ನೋಡಿ, ನೀವು ವರ್ಷ ಕರೆಕ್ಟಾಗಿ ಬರೆದ್ರೆ ಒಂದು ಅಂಕ ಸಿಗುತ್ತೆ, ಯಾರು ಯಾರ ನಡುವೆ ನಡೆಯಿತು ಅಂತ ಬರೆದ್ರೆ ಮತ್ತೊಂದು ಅಂಕ ಸಿಗುತ್ತೆ. ದೆಹಲಿಯನ್ನು ಆಳಿದ ಯಾವುದಾದ್ರೂ ಎರಡು ಸುಲ್ತಾನ್ ಸಂತತಿಗಳನ್ನು ಹೆಸರಿಸಿರಿ. ನೋಡಿ, ಒಂದು ಸಂತತಿ ಹೆಸರು ಬರೆದ್ರೆ ಒಂದೊಂದು ಅಂಕ, ತುಂಬ ಸುಲಭವಾಗಿದೆ. ಅಲಾವುದ್ದೀನ್ ಖಿಲ್ಜಿ ಕಟ್ಟಿಸಿದ ಯಾವುದಾದ್ರೂ ಎರಡು ಪ್ರಮುಖ ಸ್ಮಾರಕಗಳನ್ನು ಹೆಸರಿಸಿರಿ.
ಹಜಾರ್ ಸಿತಮ್, ಸಿರಿಯಾ ಕೋಟೆ ಎರಡು ಬರೆದರೂ ಕೂಡ ಸಾಕು. ಅಲಾವುದ್ದೀನ್ ಖಿಲ್ಜಿಯು ತನ್ನನ್ನು ಸಿಕಂದರ್ ಎಂದು ಏಕೆ ಕರೆದುಕೊಂಡನು ಅಂದರೆ ಆತನಿಗೆ ಪ್ರಪಂಚವನ್ನು ಗೆಲ್ಲಬೇಕೆಂಬ ಆಸೆ ಇತ್ತು. ಆದ ಕಾರಣ ಆತ ತನ್ನನ್ನು ಇಡೀ ಭಾರತವನ್ನು ಗೆಲ್ಲುವುದರಲ್ಲಿ ತೃಪ್ತನಾಗಿ ತನ್ನನ್ನು ಸಿಕಂದರ್ ಎಂದು ಕರೆದುಕೊಂಡನು. ಅಲಾವುದ್ದೀನ್ ಖಿಲ್ಜಿಯ ಇಬ್ಬರು ಸೇನಾಪತಿಗಳನ್ನು ಹೆಸರಿಸಿರಿ. ನೋಡಿ, ನಜರತ್ ಖಾನ್, ಉಲುಫ್ ಖಾನ್, ಮಲ್ಲಿಕ್ ಕಾಫರ್ ಇವರೆಲ್ಲ ಅವನ ಪ್ರಸಿದ್ಧ ಸೇನಾಪತಿಗಳು. ಈಗ ಅವನು ರಾಜಧಾನಿಯನ್ನು ವರ್ಗಾವಣೆ ಮಾಡಿದ್ದಕ್ಕೆ ಯಾವುದಾದ್ರೂ ಎರಡು ಕಾರಣಗಳನ್ನು ನೀಡಿ ಅಂತ ಕೇಳ್ತಾರೆ. ತೊಗಲಕ್ ಕಾಲದ ಇಬ್ಬರು ಇತಿಹಾಸಕಾರರನ್ನು ಹೆಸರಿಸಿರಿ. ನೋಡಿ, ಉತ್ತರಗಳನ್ನು ನೋಡ್ತಾ ಹೋಗಿ. ತಾರೀಖೆ ಫಿರೋಜ್ ಶಾ ಎಂಬ ಗ್ರಂಥವನ್ನು ಬರೆಯಲು ಪ್ರಾರಂಭಿಸಿದವರು ಯಾರು? ಅದನ್ನು ಪೂರ್ಣಗೊಳಿಸಿದವರು ಯಾರು? ನೋಡಿ, ಬರೆಯಲಿಕ್ಕೆ ಪ್ರಾರಂಭ ಮಾಡಿದವರು ಒಬ್ಬರು, ಪೂರ್ಣಗೊಳಿಸಿದವರು ಇನ್ನೊಬ್ಬರು. ಅಮೀರ್ ಖುಸ್ರುವಿನ ಎರಡು ಗ್ರಂಥಗಳನ್ನು ಹೆಸರಿಸಿರಿ. ಇನ್ನು ಐದು ಅಂಕದ ಪ್ರಶ್ನೆಗಳು ನೋಡಿ, ಹದಿನೈದರಿಂದ ಇಪ್ಪತ್ತು ವಾಕ್ಯಗಳಲ್ಲಿ ನೀವು ವಿವರ ಉತ್ತರಿಸಬೇಕು. ಅಲಾವುದ್ದೀನ್ ಖಿಲ್ಜಿಯ ದಕ್ಷಿಣ ದಂಡಯಾತ್ರೆಯ ಬಗ್ಗೆ ಒಂದು ವಿವರಣೆ ಬರೆಯಿರಿ ಅಂತ ಕೇಳಿದ್ದಾರೆ. ನೋಡಿ, ದೇವಗಿರಿಯ ಮೇಲೆ ಆಕ್ರಮಣ ಯಾವ್ಯಾವುದರ ಬಗ್ಗೆ ಬರಿಬೇಕಂದ್ರೆ ವಾರಂಗಲ್ನ ದಂಡಯಾತ್ರೆ, ದ್ವಾರ ಸಮುದ್ರದ ಮೇಲೆ ದಾಳಿ, ಮಧುರೈನ ಆಕ್ರಮಣ, ಇವನ್ನೆಲ್ಲ ನೀವು ಬರೀತಾ ಹೋಗಬೇಕು. ಎಲ್ಲ ಪಾಯಿಂಟ್ಸ್ ಪಾಯಿಂಟ್ಸ್ ಆಗಿ ಇಲ್ಲಿ ಕೊಡಲಾಗಿದೆ. ನೋಡಿ, ದೇವಗಿರಿಯ ಮೇಲೆ ಎರಡನೇ ಆಕ್ರಮಣ. ಇನ್ನು ಅಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳನ್ನು ತಿಳಿಸಿ. ನೋಡಿ, ಏನೇನು ಸುಧಾರಣೆ ಮಾಡಿದ? ಆಡಳಿತ ಸುಧಾರಣೆಗಳು, ಸೈನಿಕ ಸುಧಾರಣೆಗಳು, ಕಂದಾಯ ಸುಧಾರಣೆ, ಆರ್ಥಿಕ ಸುಧಾರಣೆಗಳು ಎಲ್ಲವನ್ನು ಪಾಯಿಂಟ್ಸ್ ಆಗಿ ಬರೀಬೇಕು. ಮೊಹಮ್ಮದ್ ಬಿನ್ ತುಘಲಕ್ನನ್ನು ವೈರುಧ್ಯಗಳ ಮಿಶ್ರಣ ಎಂದು ಏಕೆ ಕರೆಯಲಾಗಿದೆ? ನೋಡಿ, ಅವನು ಏನೇನು ಮಾಡಿದ, ಯಾಕೆ ಅವನನ್ನು ಆ ರೀತಿಯಿಂದ ಕರೆಯಲಾಯಿತು ಅನ್ನೋದನ್ನು ಬರೀಬೇಕು ನೀವು. ದೋಬ್ನಲ್ಲಿ ತೆರಿಗೆಗಳನ್ನು ಹೆಚ್ಚಳ ಮಾಡಿದ, ರಾಜಧಾನಿಯನ್ನು ಪದೇ ಪದೇ ವರ್ಗಾವಣೆ ಮಾಡಿದ, ಸಂಕೇತ ನಾಣ್ಯ ಚಲಾವಣೆ ಮಾಡಿದ. ಅಂದರೆ ಅವನು ಯಾವುದೇ ಒಂದು ಪ್ರಯೋಗಗಳು ಸರಿಯಾಗಿರಲಿಲ್ಲ ಅಂತ. ನೋಡಿ, ಅವನ ನಡತೆ, ಲಕ್ಷಣಗಳು, ಸಾಧನೆಗಳು ಹೆಚ್ಚು ಚರ್ಚೆ ಮತ್ತು ವಾದ ವಿವಾದಗಳಿಗೆ ಕಾರಣವಾಯಿತು. ಡಾಕ್ಟರ್ ವಿ ಎ ಸ್ಮಿತ್ ರವರು ಇವನನ್ನು ಒಬ್ಬ ಪರಸ್ಪರ ವಿರುದ್ಧ ಗುಣಗಳ ಮಿಶ್ರಣ ಎಂದು ಕರೆದರು. ಇದನ್ನು ಇಂಪಾರ್ಟೆಂಟ್, ಇದನ್ನು ಬರೀಬೇಕು ನೀವು. ಅವನ ನೀತಿಗಳು ಸರಿಯಾಗಿದ್ದರೂ ಅವುಗಳ ಜಾರಿಯ ಯೋಜನೆ ಸಮರ್ಪಕವಾಗಿರಲಿಲ್ಲ. ಅವುಗಳು ಅವನ ಜನಪ್ರಿಯತೆಯನ್ನು ಕಳೆದುಕೊಳ್ಳುವಂತೆ ಮಾಡಿ ಅವನಿಗೆ ವೈರುಧ್ಯಗಳ ಮಿಶ್ರಣ ಎಂದು ಎಂಬ ಖ್ಯಾತಿ ನೀಡಿದರು. ಇನ್ನು ನೋಡಿ, ಹತ್ತು ಅಂಕದ ಪ್ರಶ್ನೆಗಳು ಮೂವತ್ತು ನಲವತ್ತು ವಾಕ್ಯಗಳಲ್ಲಿ ಉತ್ತರಿಸುವಂಥವು. ಅಲಾವುದ್ದೀನ್ ಖಿಲ್ಜಿಯ ಸಾಧನೆಗಳನ್ನು ವಿವರಿಸಿರಿ ಅಂತ ಕೇಳ್ತಾರೆ. ಅವನ ಸೈನಿಕ ಸಾಧನೆಗಳನ್ನು ನೀವು ಬರೀಬೇಕು. ಉತ್ತರ ಭಾರತದ ದಿಗ್ವಿಜಯಗಳು ನೋಡಿ, ಗುಜರಾತ್ ಆಕ್ರಮಣ, ರಣತಂಬೋರ್ ಆಕ್ರಮಣ, ಮೇವಾಡ್ ಅಂದರೆ ಚಿತ್ತೂರದ ಆಕ್ರಮಣ, ಇನ್ನು ಇತರ ಆಕ್ರಮಣಗಳು ಮತ್ತು ದಕ್ಷಿಣ ಭಾರತ ದಂಡಯಾತ್ರೆಗಳು, ದೇವಗಿರಿ ಮೇಲೆ ಆಕ್ರಮಣ, ದ್ವಾರ ಸಮುದ್ರದ ಮೇಲೆ ದಾಳಿ, ಮಧುರೈನ ಆಕ್ರಮಣ. ಇನ್ನು ಅಲ್ಲಾವುದ್ದೀನ್ ಖಿಲ್ಜಿಯ ಸುಧಾರಣೆಗಳು. ನೋಡಿ, ಏನೇನು ಸುಧಾರಣೆ ಮಾಡಿದ? ಸೈನಿಕ ಸುಧಾರಣೆ, ಕಂದಾಯ ಸುಧಾರಣೆ, ಆರ್ಥಿಕ ಸುಧಾರಣೆ. ನೋಡಿ, ಮಹಮ್ಮದ್ ಬಿನ್ ತೊಗಲಕನ ಆಡಳಿತ ಪ್ರಯೋಗಗಳನ್ನು ವಿಮರ್ಶಾತ್ಮಕ ವಿಶ್ಲೇಷಿಸಿ. ನೋಡಿ, ಇದು ತುಂಬ ಇಂಪಾರ್ಟೆಂಟ್ ಆದಂಥ ಪ್ರಶ್ನೆ, ಪದೇ ಪದೇ ಕೇಳುವಂಥದ್ದು. ಇದನ್ನು ಚೆನ್ನಾಗಿ ನೀವು ಓದ್ಕೋಬೇಕು. ನೋಡಿ, ಆತನ ಆಡಳಿತ ಪ್ರಯೋಗಗಳನ್ನು ನೀವು ಏನೇನು ಮಾಡಿದ ಅಂತ. ಅದೇ ವೈರುಧ್ಯಗಳ ಮಿಶ್ರಣ ಅನ್ನುವಲ್ಲಿ ಕೂಡ ಇದೇ ಉತ್ತರ, ಇದೇ ಪಾಯಿಂಟ್ಸ್ಗಳು ಬರ್ತವೆ ನಿಮಗೆ. ಸೈನಿಕ ಸಾಧನೆಗಳು, ದೋಬ್ನಲ್ಲಿ ತೆರಿಗೆ ಹೆಚ್ಚಳ, ರಾಜಧಾನಿ ವರ್ಗಾವಣೆ, ಸಂಕೇತ ನಾಣ್ಯ ಚಲಾವಣೆ. ಅವನು ಚೆನ್ನಾಗಿ ಓದ್ಕೊಂಡ್ಬಿಟ್ರೆ ಎಲ್ಲ ಯಾವುದಕ್ಕಾದರೂ ನೀವು ಅಪ್ಲೈ ಮಾಡಿ ಬರೀಬಹುದು. ನೋಡಿ, ಇಲ್ಲಿಗೆ ಈ ದೆಹಲಿ ಸುಲ್ತಾನರ ಕೊಡುಗೆಗಳ ಬಗ್ಗೆ ಒಂದು ವಿವರಣೆ ನೀಡಿ ಅಂತಲೂ ಕೇಳ್ತಾರೆ. ಇಲ್ಲಿ ಕೊಡುಗೆಗಳಲ್ಲಿ ಆಡಳಿತದಲ್ಲಿ ಏನು ಕೊಡುಗೆ, ಕೇಂದ್ರ ಸರ್ಕಾರ, ಕಂದಾಯ, ನ್ಯಾಯಾಂಗ ಇವನ್ನೆಲ್ಲ ನೀವು ಬರಿಬೇಕು. ಮತ್ತು ಸೈನ್ಯ, ಪ್ರಾಂತೀಯ ಆಡಳಿತ ಯಾವ ರೀತಿ ಇತ್ತು, ಸಾಹಿತ್ಯ ಯಾವ ರೀತಿ ಇತ್ತು, ಅವರ ಕಾಲದಲ್ಲಿ ಏನೇನು ಸಾಹಿತ್ಯದಲ್ಲಿ ಬೆಳವಣಿಗೆಗಳಾದವು, ಪ್ರಸಿದ್ಧ ಒಂದು ಕೃತಿಗಳ ಬಗ್ಗೆ ಬರೀಬೇಕು. ಕಲೆ ಮತ್ತು ವಾಸ್ತುಶಿಲ್ಪ, ಪ್ರಮುಖ ಕಟ್ಟಡಗಳು. ಇಲ್ಲಿಗೆ ಈ ಒಂದು ಅಧ್ಯಾಯ ಮುಗಿಸಿದೆವು. ಅಧ್ಯಾಯದ ಒಂದು ಫೈವ್ ಪಾಯಿಂಟ್ ಒನ್ ಅಂತ ಒಂದು ಯೂನಿಟನ್ನು ನಾವು ಮುಗಿಸಿದೆವು. ಮತ್ತು ಮುಂದಿನ ವಿಡಿಯೋದಲ್ಲಿ ಮುಂದಿನ ಅಧ್ಯಾಯಗಳನ್ನು ನೋಡೋಣ, ಅಧ್ಯಾಯದ ಭಾಗಗಳನ್ನು ನೋಡೋಣ ಮತ್ತು ಪ್ರಶ್ನೆ ಕೋಟಿಯ ಉತ್ತರಗಳನ್ನು ಕೂಡ ನೋಡೋಣ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರು ಕೂಡ ತಿಳಿಸಿ.